Hi friends, welcome to my channel Shantha official ಚಾನಲ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತು ನಾನು ಬಂದು ಸೊ ನಾನು ಯಾವ್ಯಾವ ರೀತಿಯ ಒಡವೆಗಳನ್ನ ತೊಗೊಂಡೆ ಅಂದರೆ ಒನ್ ಗ್ರಾಮ್ ಗೋಲ್ಡ್ ಒಡವೆ ಅಥವಾ ಆರ್ಟಿಫಿಷಿಯಲ್ ಒಡವೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾದರೆ ಬನ್ನಿ ನೋಡ್ಕೊಂಬರೋಣ. ಫಸ್ಟ್ನೇದಾಗಿ ನಾನು ತೋರಿಸ್ತಾ ಇರೋ ಅಂಥದ್ದು ಈ ಒಂದು ನೆಕ್ಲೆಸ್, ಆರ್ಟಿಫಿಷಿಯಲ್ ನೆಕ್ಲೆಸ್ ಬಂದ್ಬಿಟ್ಟು ತುಂಬಾ ಗ್ರ್ಯಾಂಡಾಗಿತ್ತು ಫ್ರೆಂಡ್ಸ್. ನನಗೆ ತುಂಬ ಇಷ್ಟ ಆಯಿತು. ಸೊ ಅವರು ತೊಗೊಂಬಂದಿದ್ದು ಎರಡೇ ಪೀಸಾಗಿತ್ತು. ಅದಕ್ಕೋಸ್ಕರ ನಾನು ನಮ್ಮ ಅಕ್ಕಂಗೆ ಬೇಕು ಅಂತ ಹೇಳಿದ್ಲು, ಅವಳಿಗೊಂದು ನನಗೊಂದು ಅಂತ. ಫಸ್ಟು ನಾನು ಅವಳಿಗೆ ಸೆಲೆಕ್ಟ್ ಮಾಡಿಕೊಂಡೆ. ಅವಳು ಮೆರೂನ್ ಕಲರ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅದಕ್ಕೋಸ್ಕರ ನಾನು ಅವಳಿಗೊಂದು ಪರ್ಚೇಸ್ ಮಾಡಿದ್ದೀನಿ. ಇನ್ನು ಅವಳು ಇಷ್ಟಪಡ್ತಾಳೋ ಹೆಂಗೋ ನನಗೆ ಗೊತ್ತಿಲ್ಲ. ಈ ಒಂದು ನೆಕ್ಲೆಸ್ಸು ತುಂಬಾ ಚೆನ್ನಾಗಿದೆ, ಎಷ್ಟು ಗ್ರ್ಯಾಂಡಾಗಿದೆ ನೀವು ನೋಡ್ತಾ ಇರ್ಬೋದು. ಪೆಂಡೆಂಟ್ ಬಂದು ಲಕ್ಷ್ಮಿದು ಒಂದು ಒಂಥರ ಸೊ ನೆಕ್ಕಿಗೆ ಹಾಕೊಂಡ್ರೆ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸೊ ನಾನು ಹಾಕೊಂಡು ನೋಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ನಾನು ಅದ್ರ ಜೊತೆಗೆ ಮ್ಯಾಚಿಂಗ್ ಇಯರಿಂಗ್ಸು ತೊಗೊಂಡೆ. ಈ ಒಂದು ಇಯರಿಂಗ್ಸು ತುಂಬ ಒಂದು ಗ್ರ್ಯಾಂಡ್ ಫಂಕ್ಷನ್ಸ್ಗಾದರೂ ಇಕ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು, ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಇಯರಿಂಗ್ಸ್ ತೊಗೊಂಡೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು. ಮುತ್ತು ಬಂದಿರ್ಬೋದು ಅಥವಾ ಮಧ್ಯ ಅವಳ ಬಂದಿದೆ, ಮತ್ತು ತಿರ್ಪ ಹಿಂದೆಗಡೆ ಎಲ್ಲ ನೋಡಿದೆ ನಾನು ನೀಟಾಗಿ, ತುಂಬ ಚೆನ್ನಾಗಿದೆ. ತುಂಬ ದಪ್ಪ ಇದ್ದಾವೆ ಹಿಂದೆಗಡೆ ತಿರ್ಪ ಎಲ್ಲ. ಹಿಂದೆಗಡೆ ಸ್ವಲ್ಪ ಕೆಲವೊಂದು ವಾಲೆಗಳಿಗೆ ಸರಿಯಾಗಿ ತಿರ್ಪನೇ ಬಂದಿರಲ್ಲ, ಆದರೆ ಈ ಒಂದು ವಾಲೆಗೆ ತುಂಬ ಚೆನ್ನಾಗಿ ತಿರ್ಪ ಎಲ್ಲ ಬಂದಿತ್ತು. ಯಾಕಂದರೆ ಅವರು ನಮ್ಮಮ್ಮ ಮನೆ ಹತ್ರ ಮಾರ್ಕೊಂಬರ್ತಾರೆ. ಸೊ ಗ್ಯಾರಂಟಿ ಒಡವೆ ಆಗಿರ್ಬೋದು, ಎಲ್ಲನೂ ಸಹ ಗ್ಯಾರಂಟಿ ಕೊಡ್ತಾರೆ. ನಾನು ಅದಕ್ಕೋಸ್ಕರ ಅವ್ರನ್ನ ಪದೇ ಪದೇ ಕೇಳಿ ಇಯರಿಂಗ್ಸು ತುಂಬ ಚೆನ್ನಾಗಿದೆ, ಮಾಡಿಸಿ ಮಾಡಿ ತೊಗೊಂಬಂದಿರೋದು ಮೇಡಮ್ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ಒಂದು ಇಯರಿಂಗ್ಸ್ನ ಪರ್ಚೇಸ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತಿರ್ಪನೂ ಎಷ್ಟು ದಪ್ಪನಾಗಿದೆ ಅಂದರೆ ತಿರ್ಪ ಚಿ ಚಿಕ್ಕದಾಗಿ ಕೊಟ್ಬಿಡ್ತಾರೆ. ಸೊ ನಮಗೆ ಸರಿಯಾಗಿ ಇಟ್ಕೊಳ್ಳೋಕ್ಕಾಗಲ್ಲ ಏನಿಲ್ಲ, ಬಿದ್ದೋಗುತ್ತೆ, ಮುರಿದೋಗುತ್ತೆ. ಆದ ಕಾರಣ ನಾನು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಈ ಒಂದು ಇಯರಿಂಗ್ಸ್ನ ಆ ಒಂದು ನೆಕ್ಲೆಸ್ ಮ್ಯಾಚಿಂಗಿಗೆ ತೊಗೊಂಡಿದ್ದೀನಿ. ನೀವು ನೋಡ್ಬೋದು ಈ ಒಂದು ನೆಕ್ಲೆಸ್ಗೆ ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ಹೇಳ್ತೀನಿ ಎಷ್ಟು ಅಂತ ಹೇಳ್ಬಿಟ್ಟು. ಈಗ ಮತ್ತೊಂದು ಇಯರಿಂಗ್ಸು ಬ್ಲ್ಯಾಕ್ ಕಲರು, ಇದು ಸಹ ಲಕ್ಷ್ಮಿಯ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಲಕ್ಷ್ಮಿ ಡಿಸೈನ್ಸ್ ಬಂದಿರುವಂತಹ ಪ್ರತಿಯೊಂದು ವಾಲೆನೂ ತುಂಬ ಒಂದು ಅಟ್ರಾಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ನೀವು ನೋಡಿರ್ಬೋದು, ಆಲ್ಮೋಸ್ಟು ನಮ್ಮ ಹೆಂಗಸ್ರಾಗಿರ್ಬೋದು, ಹುಡುಗಿರ ಎಲ್ಲರೂ ಸಹ ಅವರು ಲಕ್ಷ್ಮಿಯ ವಾಲೆ ಒಂದು ಡಿಸೈನ್ನ ತುಂಬ ಚೂಸ್ ಮಾಡ್ತಾರೆ. ಯಾಕಂದರೆ ಆ ಲಕ್ಷ್ಮಿ ಡಿಸೈನ್ಸ್ ಹಾಕೊಂಡಷ್ಟು ಅವರು ಲಕ್ಷ್ಮಿ ಥರನೇ ಕಾಣಿಸ್ತಾರೆ ಅಂತಲೇ ಒಂದು ಔಟ್ಲುಕ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸು ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕ ಈ ಒಂದು ಇಯರಿಂಗ್ಸು, ಅವಳು ವೈಟ್ ಇದ್ದಾಳೆ, ಈ ಬ್ಲ್ಯಾಕ್ ಕಲರ್ ಇಯರಿಂಗ್ಸ್ ಅವಳಿಗೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಬ್ಲ್ಯಾಕ್ ಕಲರ್ ಇಯರಿಂಗ್ಸ ನಾನು ಸೊ ತೊಗೊಂಡೆ.
ಯಾಕಂದರೆ ಅವಳಿಗೆ ತುಂಬ ಮುದ್ದಾಗಿ ಕಾಣಿಸುತ್ತೆ ಈ ಒಂದು ಇಯರಿಂಗ್ಸು. ಅದಕ್ಕೋಸ್ಕರ ಮುತ್ತು ನೋಡಿ ಎಷ್ಟು ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್ದು ಚೆನ್ನಾಗಿದೆ ಫ್ರೆಂಡ್ಸ್ ಈ ಈ ಒಂದು ಇಯರಿಂಗ್ಸು. ಸೊ ಇದ್ರ ಬೆಲೆ ಎಷ್ಟಿರ್ಬೋದು ಸೊ ನೋಡೋಣ. ನಿಮಗೇನಾದರೂ ಇದ್ರ ಬೆಲೆ ಪಕ್ಕಾ ಗೊತ್ತಿದ್ರೆ ಸೊ ನನಗೆ ಹೇಳಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಪ್ರತಿಯೊಂದು ಇಯರಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ನೆಕ್ಲೆಸ್ ಆಗಿರ್ಬೋದು ತುಂಬ ಕಡಿಮೆ ಬೆಲೆಗೆ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದ್ದಾವೆ. ಯಾಕಂದರೆ ಇಷ್ಟು ಕಡಿಮೆ ಬೆಲೆಗೆ ಅಂಗಡಿಲೆಲ್ಲ ನಾವು ತೊಗೊಳಕ್ಕಾಗಲ್ಲ. ಯಾಕಂದರೆ ನೀವು ನೋಡ್ಬೋದು, ಈ ರೀತಿ ಐಟಮ್ಸು ನಾವು ಅಂಗಡೀಲಿ ಪರ್ಚೇಸು ಮಾಡೋಕ್ಕಾಗಲ್ಲ. ಯಾಕಂದರೆ ಅಂಗಡೀಲಿ ಜನನೂ ಇರ್ತಾರೆ, ಸೊ ಬಾರ್ಗೈನ್ ಕೊಡಲ್ಲ, ಮುಂಚೆಗೆ ಹಾಕ್ಬಿಡ್ತಾರೆ ಅವರು ನೋ ಬಾರ್ಗೈನ್ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾವು ನಮ್ಮ ತಾಳ್ಮೆನೇ ಕಳ್ಕೊಳಕ್ಕಾಗಲ್ಲ. ಆ ರೀತಿಯಲ್ಲಿ ನಾವು ಸುಮ್ಮನೆ ಸೈಲೆಂಟಾಗಿರಬೇಕು ಅಂತಲೇ ಹೇಳ್ತೀನಿ. ತುಂಬ ಒಂದು ಒಡವೆಗಳ್ನ ನಾವು ಸರಿಯಾಗಿ ಬ್ರೀಫಾಗಿ ನೋಡಿ ಮತ್ತು ಅದಕ್ಕೊಂದು ಬೆಲೆ ಕಟ್ಟಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಮನೆ ಹತ್ರ ಬಂದಿರೋರ ಹತ್ರ ನಾನು ಈ ರೀತಿಯ ಸೊ ಒನ್ ಗ್ರಾಮ್ ಗೋಲ್ಡನ್ನ ನಾನು ತೊಗೊಳ್ತಾ ಇದ್ದೀನಿ. ಏಕೆಂದರೆ ನನಗೆ ತುಂಬ ಲೈಫ್ ಬಂದಿದೆ, ಅದಕ್ಕೋಸ್ಕರ ನಾವು ಒಂದು ತ್ರೀ ಇಯರ್ಸಿಂದ ಅವ್ರ ಹತ್ರನೇ ನಾವು ಕಂಪ್ಲೀಟಾಗಿ ತೊಗೊಳ್ತಾ ಇದ್ದೀವಿ. ಯಾವುದೇ ಒಂದು ಕಂಪ್ಲೇಂಟ್ಸ್ ಇದ್ದಂತರೂ ಸೊ ಅವರು ಸರಿಪಡಿಸ್ಕೊಳ್ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಇದು ಒಂದು ಸಿಂಪಲ್ಲಾಗಿರೋ ಕೊಳಚೇನು ನೀವು ನೋಡ್ತಾ ಇರ್ಬೋದು, ಸಿಂಪಲಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಗ್ರ್ಯಾಂಡಾಗಿದ್ದಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಒಂದೇ ಒಂದು ಕೊಳಚೇನ್ ಇರಲಿ ತೊಗೊಂಡೆ. ಮತ್ತು ಮತ್ತೊಂದು ನೆಕ್ಲೆಸ್ ಅಂತ ಹೇಳಿದ್ನೆಲ್ಲ, ಇದು ಪಿಂಕ್ ಕಲರ್ ಬಂದಿದೆ ನೋಡ್ಬೋದು. ಸೊ ಗೋಲ್ಡು ಮತ್ತು ಪಿಂಕ್ ಕಲರ್ ಒಂದೊಂದು ವೆಲ್ಮೆಟ್ ಮಣಿ ಥರ ಇದೆ, ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ನೋಡಿ ಯಾವ ಥರ ಬಂದಿದೆ ಅಂತ. ಸೊ ಆಲ್ಮೋಸ್ಟು ಒಂದು ರೇಷ್ಮೆ ಸ್ಯಾರಿ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರಿ ಆಗಿರ್ಬೋದು, ಪ್ರತಿಯೊಂದು ಸ್ಯಾರಿಗೂ ಒಂದು ಅಟ್ರ್ಯಾಕ್ಟಿವ್ ಕಮರ್ಷಿಯಲಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಸೊ not ಬಂದು ನೋಡಿ ಹಿಂದೆಗಡೆ ಯಾವ ಥರ ಎಷ್ಟು ಚೆನ್ನಾಗಿದೆ, ಯಾಕಂದರೆ ಅದು ಎಷ್ಟು ದಪ್ಪನಾಗಿದೆ, ಯಾವುದೇ ಕಾರಣಕ್ಕೂ ಕಿತ್ತೋಗಲ್ಲ ಅಂತಲೂ ನಾನು ಪಕ್ಕಾ ಗ್ಯಾರಂಟಿ ಹೇಳ್ತೀನಿ ಫ್ರೆಂಡ್ಸ್. ನಿಮಗೆ ಅಷ್ಟು ಡೌಟ್ ಇದ್ದರೆ ಸೊ ನೀವು ಹಾಕ್ಕೊಂಡು ಸ್ವಲ್ಪ ದಿವಸ ಇದ್ದರೂ ಸಹ ಯಾವುದೇ ರೀತಿಯ ಬಣ್ಣನೂ ಹೋಗಲ್ಲ ಅಂತಲೂ ನಾನು ಪಕ್ಕಾ ಹೇಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ಈ ಒಂದು ನೆಕ್ಲೆಸ್ ಆಗಿರ್ಬೋದು, ವಾಲೆ ಇಷ್ಟ ಆದರೆ ನನಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಾನು ಮನೆ ಹತ್ರ ಇಟ್ಕೊಳ್ಳೋಕ್ಕೆ ವಾಲೆ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ವಾಲೆ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ಈ ಒಂದು ಇಯರಿಂಗ್ಸು ತುಂಬ ಸಿಂಪಲಾಗಿ ಸೊ ನನ್ನ ಮಗಳಾದರೂ ಇಕ್ಕೊಂಬೋದು, ಇಲ್ಲ ನಾನಾದರೂ ಇಕ್ಕೊಂಬೋದು ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಈ ಪುಟ್ಟ ಇಯರಿಂಗ್ಸು ಸೇಮು ಮೂಗುತಿ ಥರನೇ ಕಾಣಿಸ್ತಾ ಇದೆ, ಆದರೆ ತುಂಬ ಚೆನ್ನಾಗಿತ್ತು, ನನಗೆ ಅದಕ್ಕೆ ತುಂಬ ಇಷ್ಟ ಆಯಿತು, ತೊಗೊಂಡಿದ್ದೀನಿ. ಹಾಗೆ ಬನ್ನಿ, ಸೊ ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ಆಫರ್ ಅಂತಲೇ ಹೇಳ್ಬೋದು. ಈ ಒಂದು ಮಾಂಗಲ್ಯ ಚೈನ್ ತುಂಬ ಇಷ್ಟ ಆಗಿತ್ತು, ಸೊ ಅದಕ್ಕೋಸ್ಕರ ನಾನು ಇದನ್ನು ತೊಗೊಂಡೆ. ಯಾಕಂದರೆ ಆಲ್ಮೋಸ್ಟ್ ಈಗ ಎಲ್ಲರೂ ಈ ಥರ ಒಂದು ಮಾಂಗಲ್ಯ ಚೈನು ಐದು ಗ್ರಾಮ್ಸ್ಗೆ, ತ್ರೀ ಗ್ರಾಮ್ಸ್ಗೆ, ಸೊ ಐದು ಗ್ರಾಮ್ಸು ಮೂರು ಗ್ರಾಮ್ಸ್ಗೆಲ್ಲ ಮಾಡಿಸ್ಕೊಳ್ತಾಯಿದ್ರು. ಆದರೆ ಅದು ಚಿನ್ನದ ಸೊ ಆರ್ಟಿಫಿಷಿಯಲ್ ಅಂತ ಸರಿಯಾಗಿ ಗೊತ್ತಿರಲಿಲ್ಲ, ಎಲ್ಲರೂ ಸಹ ಹಾಕ್ಕೊಳ್ತಾಯಿದ್ರು. ಹಾಗೆ ಅವ್ರ ಹತ್ರನೂ ಸಹ ಈ ಥರ ಸರ ಇತ್ತು. ನಾನು ಯಾಕೆ ಈ ರ ಈ ರೀತಿ ಸರ ಚೂಸ್ ಮಾಡಿ ಒಂದು ಹಾಕ್ಕೊಳ್ಳೋಣ ಅಂತೇಳ್ಬಿಟ್ಟು ಆಸೆ ಆಯಿತು. ಹಾಗೆ ಈ ಒಂದು ಸರ ನನ್ನ ಹತ್ರ ಇಲ್ಲ, ನೋಡೋಣ ಫಸ್ಟ್ ಟೈಮ್ ತೊಗೊಂಡು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳಿದೆ. ಸೊ ಅವರು ಸಹ ಅಷ್ಟು ತುಂಬ ಬೆಲೆ ಏನು ಹೇಳಿಲ್ಲ, ತುಂಬ ಕಡಿಮೆ ಬೆಲೆಗೆ ಅವರು ಕೊಟ್ಟರು. ನನಗೆ ತುಂಬ ಖುಷಿ ಆಯಿತು. ಸೊ ಈ ಥರ ಬಂದಿದೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿತ್ತು. ವೆಯ್ಟ್ಲೆಸ್ ಎಲ್ಲ ಬಂದಿರೋದ್ರಿಂದ ಸೊ ಇಷ್ಟ ಆಯಿತು. ಹಾಗೆ ಇರಲಿ ಅಂದ್ಬಿಟ್ಟು ಮಾಂಗಲ್ಯ ಚೈನ್ ಜೊತೆಗೆ ಇದೊಂದು ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಈ ಒಂದು ಸರ ಇದ್ದ ಬೆಲೆ ಎಷ್ಟು ಕೊಟ್ಟಿರ್ಬೋದು ನೀವು ನಿಮಗೇನಾದರೂ ಗೊತ್ತಿದೆಯಾ? ಸೊ ಆಲ್ಮೋಸ್ಟ್ ನಾನು ಎಲ್ಲ ಸೇರಿ ಒಂದು ಓವರಾಲ್ ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೀನಾ, ನೋಡೋಣ ಎಷ್ಟು ಮ ಕೊಟ್ಟಿರ್ಬೋದು ಅಂದ್ಬಿಟ್ಟು ಗೆಸ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೆ ಇದ್ರ ಬೆಲೆ ಗೊತ್ತಾಗಬೇಕು ಅಂದರೆ ಸೊ ನಂಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಏನಾದರೂ ಒಡವೆ ಬೆಲೆ ಅಥವಾ ಒಡವೆಲಿ ಏನಾದರೂ ತಪ್ಪು ಕಂಡು ಬಂದಿರಲಿ, ಸೊ ನಾನು ಮತ್ತೆ ಅವ್ರನ್ನ ಭೇಟಿ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ವಾಪಸ್ ಕೊಡ್ತೀವಿ. ಸೊ ಅವ್ರು ಮತ್ತೆ ಹೊಸ ಪೀಸ್ನ ತಂದು ಕೊಡ್ತಾರೆ. ಹಾಗೆ ತುಂಬ ಒಳ್ಳೆ ಕ್ವಾಲಿಟಿ ಪೀಸ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ಈ ಒಂದು ಜ್ಯುವೆಲರಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Take care.